ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದೆ ಭಾರೀ ದುರಂತ. ಮಂಗಳೂರಿನ ಬಳ್ಳಾಲ್ಬಾಗ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಬಳ್ಳಾಲ್ಬಾಗ್ನ ಬಳಿ ಖಾಸಗಿ ಬಸ್ ಬ್ರೇಕ್ ಫೇಲ್ ಆಗಿತ್ತು. ಚಾಲಕನ ಸಮಯ ಪ್ರಜ್ಞೆಯಿಂದ ಉಳಿದಿದೆ ಪ್ರಯಾಣಿಕರ ಜೀವ. ಬ್ರೇಕ್ ಫೇಲ್ ಆದಾಗ ಧೃತಿಗೆಡದ ಬಸ್ ಚಾಲಕ ಬಸ್ಸನ್ನ ನಿಯಂತ್ರಣಕ್ಕೆ ತಂದು ರಸ್ತೆ ಬದಿ ನಿಲ್ಲಿಸಿದ್ದಾನೆ ಚಾಲಕ. ಚಾಲಕನ ಸಮಯ ಪ್ರಜ್ಞೆಗೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಬ್ರೇಕಿಂಗ್ ನ್ಯೂಸ್ ಅನ್ನು ಗಮನಿಸ್ತಾ ಇದ್ದೀರಿ. ಚಾಲಕನ ಸಮಯ ಪ್ರಜ್ಞೆಯಿಂದ ಇಲ್ಲಿ ಪ್ರಯಾಣಿಕರ ಜೀವ ಉಳಿದಿದೆ. ಮಂಗಳೂರಿನ ಬಳ್ಳಾಲ್ ಬಾಗ್ ಬಳಿ ಖಾಸಗಿ ಬಸ್ ಬ್ರೇಕ್ ಫೇಲ್ ಆಗಿತ್ತು. ಈ ಸಂದರ್ಭ ಈ ವಿಚಾರ ಚಾಲಕನ ಅರಿವಿಗೆ ಬರ್ತಲೇ ಚಾಲಕ ಬಸ್ಸನ್ನ ನಿಲ್ಲಿಸಿದ್ದಾನೆ. ಚಾಲಕ ಸಿದ್ದಿಕ್ ಕಾಪು ಅವರ ಸಮಯ ಪ್ರಜ್ಞೆಗೆ ಈಗ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲದೇ ಇದ್ದಲ್ಲಿ ಭಾರೀ ದುರಂತವೊಂದು ಸಂಭವಿಸ್ತಾ ಇತ್ತು. ಬಸ್ನಲ್ಲಿದ್ದಂತಹ ಪ್ರಯಾಣಿಕರ ಜೀವ ಬಲಿಯಾಗುವಂತಹ ಸಾಧ್ಯತೆಗಳು ಇತ್ತು. ಎಸ್, ಬ್ರೇಕಿಂಗ್ ನ್ಯೂಸ್ ಅನ್ನು ಗಮನಿಸ್ತಾ ಇದ್ದೀರಿ. ಮಂಗಳೂರಿನ ಬಳ್ಳಾಲ್ ಬಾಗ್ನ ಬಳಿ ನಡೆದಿರುವಂತಹ ಘಟನೆ ಇದು. ಚಾಲಕನ ಸಮಯ ಪ್ರಜ್ಞೆಯಿಂದ ಇಲ್ಲಿ ಪ್ರಯಾಣಿಕರ ಜೀವ ಉಳಿದಿದೆ. ಅಂದ್ರೆ ಬ್ರೇಕ್ ಫೇಲ್ ಆಗಿತ್ತು ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗಿದೆ. ಬ್ರೇಕ್ ಫೇಲ್ ಆದಾಗ ಬಸ್ಸನ್ನ ನಿಯಂತ್ರಣಕ್ಕೆ ತಂದು ಚಾಲಕ ನಿಲ್ಲಿಸಿರುವಂಥದ್ದು. ಮಂಗಳೂರಿನ ಬಳ್ಳಾಲ್ ಬಾಗ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಲಕ ಯಾವಾಗ ಬಸ್ನ ಬ್ರೇಕ್ ಫೇಲ್ ಆಯಿತು ಅಂತ ಹೇಳಿ ಗೊತ್ತಾಯಿತು, ಬಸ್ಸನ್ನ ಸೈಡಿಗೆ ತಂದು ನಿಲ್ಲಿಸಿದ್ದಾರೋ ಆವಾಗ ಪ್ರಯಾಣಿಕರಿಗೂ ಕೂಡ ಭಯ ಆಗಿದೆ. ಏನಾಗುತ್ತೋ ಏನಾಗುತ್ತೆ, ನಮ್ಮ ಪ್ರಾಣಕ್ಕೆ ಏನಾದರೂ ಸಂಚಕಾರ ಆಗುತ್ತಾ ಅನ್ನುವಂತಹ ಭಯ ಆಗಿದೆ. ಆದರೆ ಚಾಲಕ ಸಿದ್ದಿಕ್ ಕಾಪು ಅವರ ಸಮಯ ಪ್ರಜ್ಞೆ ಇದೆಯಲ್ಲ, ಆ ಸಮಯ ಪ್ರಜ್ಞೆ ಬಸ್ನಲ್ಲಿದ್ದಂತಹ ಪ್ರಯಾಣಿಕರ ಜೀವವನ್ನು ಉಳಿಸಿದೆ. ನೀವು ನೋಡ್ತಾ ಇದ್ದೀರಿ ಚಾಲಕ ಸಿದ್ದಿಕ್ ಕಾಪು ಅವರು ಒಂದು ನಿಂತಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಅಂದ್ರೆ ಬ್ರೇಕ್ ಫೇಲ್ ಆಗಿತ್ತಲ್ವಾ, ಆ ಸಂದರ್ಭ ಚಾಲಕ ಸಿದ್ದಿಕ್ ಕಾಪ್ ಅವರು ತಮ್ಮ ಸಮಯ ಪ್ರಜ್ಞೆಯನ್ನ ಮೆರೆಯುವ ಮೂಲಕ ಹಲವಾರು ಮಂದಿಯ ಪ್ರಯಾಣಿಕರ ಜೀವವನ್ನ ಉಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ಕಾರ್ಯ ಸಾರ್ವಜನಿಕ ವಲಯದಲ್ಲಿ ಭಾರಿ ಪ್ರಶಂಸೆಗೆ ಕಾರಣ ಆಗಿದೆ.
ಮೇರೆ ಡ್ರೈವರ್ಲ ಕಂಡಕ್ಟರ್ಲ ಮೇರೆ ಗಾಡಿ ಪೂರ ತಪ್ಪಾಯಿರಂಜಿ ಮಸ್ತ್ ಜನ ಹೆಲ್ಪ್ ಮಾಡ್ತಾರೆ ಮಾತ್ರ. ಮೇರೆ ಡ್ರೈವರ್ಲ ಕಂಡಕ್ಟರ್ಲ ಮೇರೆ ಗಾಡಿ ಪೂರ ತಪ್ಪಾಯಿರಂಜಿ ಮಸ್ತ್ ಜನ ಹೆಲ್ಪ್ ಮಾಡ್ತಾರೆ ಮಾತ್ರ.
ಎಸ್, ಮಂಗಳೂರಿನ ಬಳ್ಳಾಲ್ ಭಾಗ್ನಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡ್ತಾ ಇದ್ದೀರಿ, ವಿಶಾಲ್ ಟ್ರಾವೆಲ್ಸ್ ಹೆಸರಿನ ಬಸ್ ಇದು. ಭಾರಿ ದುರಂತ ಆಗ್ತಾ ಇತ್ತು. ಅಂದರೆ ಬ್ರೇಕ್ ಫೇಲ್ ಆಯಿತು ಅನ್ನುವಂತಹ ಮಾಹಿತಿ ಲಭ್ಯ ಆಗುತ್ತೆ ಚಾಲಕನಿಗೆ. ಆ ಸಂದರ್ಭದಲ್ಲೇ ಬಸ್ಸನ್ನು ಸೈಡಿಗೆ ತಂದು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಅಪ್ಪಿತಪ್ಪಿ ಯಾರದಾದ್ರೂ ಹಣೆ ಬರಹ ಚೆನ್ನಾಗಿ ಇರ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಪ್ರಾಣ ಬಲಿಯಾಗುವಂತಹ ಸಾಧ್ಯತೆಗಳು ಇರ್ತಾ ಇತ್ತು. ಆದರೆ ಚಾಲಕ ಸಿದ್ದೀಕ್ ಕಾಪು ಅವರ ಸಮಯ ಪ್ರಜ್ಞೆ ಬಸ್ನಲ್ಲಿದ್ದಂತಹ ಹಲವಾರು ಮಂದಿ ಪ್ರಯಾಣಿಕರ ಜೀವವನ್ನು ಉಳಿಸಿದೆ. ಈ ಒಂದು ಕಾರ್ಯಕ್ಕೆ ಎಲ್ಲರೂ ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರ ವೈರಲ್ ಆಗ್ತಾ ಇರುವಾಗಲೇ ಈ ಒಂದು ವಿಚಾರ ಇದೆಯಲ್ಲ, ಬಹಳಷ್ಟು ಒಂದು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ನಾವು ಎಲ್ಲಿಗಾದರೂ ಪ್ರಯಾಣಿಸುವಾಗ ಅಥವಾ ಬಸ್ನಲ್ಲಿದ್ದಂಥ ಪ್ರಯಾಣಿಕರು ಬಸ್ನಲ್ಲಿ ಪ್ರಯಾಣವನ್ನು ಮಾಡುವಂಥ ಸಂದರ್ಭದಲ್ಲಿ ಚಾಲಕನ ಮೇಲೆಯೇ ಸಂಪೂರ್ಣ ನಂಬಿಕೆಯನ್ನು ಇಟ್ಟು ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿಯೇ ಈ ಘಟನೆ ಆಗಿದೆ ಅಂತ ಹೇಳಿದರೆ ಆ ಚಾಲಕನ ಮೇಲೆ ಕೂಡ ದೇವರೊಂದು ಕರುಣಾದೃಷ್ಟಿಯನ್ನು ಬೀರಿದ್ದಾರೆ ಅನಿಸುತ್ತೆ. ಪ್ರಯಾಣಿಕರ ಮೇಲೂ ಕೂಡ ಕರುಣಾದೃಷ್ಟಿಯನ್ನು ದೇವರು ಬೀರಿದ್ದಾರೆ ಅನ್ನುವಂತಹ ಒಂದು ವಿಚಾರ ಮೇಲ್ನೋಟಕ್ಕೆ ಕಂಡು ಬರ್ತಾರೆ. ಯಾಕಂತ ಹೇಳಿದರೆ, ಇಲ್ಲ ಅಂತ ಹೇಳಿದರೆ ಅಪ್ಪಿತಪ್ಪಿ ಏನೇ ಆಗ್ತಾ ಇದ್ರೂ ಕೂಡ ಅಲ್ಲಿ ಪ್ರಾಣ ಬಲಿಯಾಗುವಂತಹ ಸಾಧ್ಯತೆಗಳು ಇರ್ತಾ ಇತ್ತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.